ಭೀಷ್ಮ: ದೇವರ ದೇವನಾದ ಶ್ರೀಕೃಷ್ಣನೇ ಲೋಕದೊಡೆಯನು. ಸಮಸ್ತ ಜೀವಿಗಳಲ್ಲೂ ಅವನೇ ಶ್ರೇಷ್ಠನು. ಅವನೇ ವಿಶ್ವವ್ಯಾಪಿಯು. ಅವನ ನಾಮಸ್ಮರಣೆಯ ಮೂಲಕ, ಅವನನ್ನು ಧ್ಯಾನ ಮಾಡುವುದರ ಮೂಲಕ ಮನುಷ್ಯನು ದುಃಖವನ್ನು ದಾಟುವನು. ಕೃಷ್ಣನೇ ಶ್ರೇಷ್ಠ ಧರ್ಮವು, ಅವನೇ ಪರಾಶಕ್ತಿಯು, ಅವನೇ ಉತ್ಕೃಷ್ಟ ತಪಸ್ಸು. ಪವಿತ್ರರಲ್ಲಿ ಪವಿತ್ರನಾದ ಅವನೇ ಏಕಮಾತ್ರ ಆಶ್ರಯನು. ಸೃಷ್ಟಿಯ ಆದಿ ಅಂತ್ಯಗಳೂ ಅವನೇ. ಅವನೇ ಪರಬ್ರಹ್ಮನು. ಭೂತ ಭವಿಷ್ಯ ವರ್ತಮಾನಗಳಿಗೆ ಅಧಿಪತಿಯೂ ಪರಮಾತ್ಮನೂ ಆದ ಅವನಿಗೆ ಶರಣಾಗಿ ಅವನೊಡನೆ ನೀನು ಸೇರಿಕೊ. ಇನ್ನು ಹೆಚ್ಚು ಹೆಚ್ಚು ಪ್ರಶ್ನೆಗಳು ಕೇಳಿ ಉತ್ತರಗಳಿಂದ ಎಲ್ಲವನ್ನೂ ಕೇಳಿದನು ಯುಧಿಷ್ಠಿರನು. ಯುಧಿಷ್ಠಿರನ ಪ್ರಶ್ನೆಗಳೆಲ್ಲ ಮುಗಿದವು. ಭೀಷ್ಮ: ಮಗು, ನೀನು ಅಪೇಕ್ಷಿಸುವುದನ್ನೆಲ್ಲ ನಿನಗೆ ತಿಳಿಸಿಕೊಟ್ಟಿರುವೆ. ನಿನ್ನ ರಾಜ್ಯಕ್ಕೆ ಹಿಂತಿರುಗಿ ಆಳ್ವಿಕೆಯನ್ನು ಪ್ರಾರಂಭಿಸು. ಈ ಲೋಕದಲ್ಲಿ ನಹುಷ, ಹರಿಶ್ಚಂದ್ರ, ಯಯಾತಿ ಇತ್ಯಾದಿ ರಾಜರ ಆಳ್ವಿಕೆಯಲ್ಲಿದ್ದಂತೆಯೇ ನಿನ್ನ ಆಳ್ವಿಕೆಯಲ್ಲಿಯೂ ಪ್ರಜೆಗಳು ಸುಖವಾಗಿರುವರು. ನನ್ನ ಹಾರ್ದಿಕ ಶುಭ ಹಾರೈಕೆ ನಿನ್ನ ಮೇಲಿದೆ. ಈಗ ಹೋಗು. ಉತ್ತರಾಯಣ ಪುಣ್ಯಕಾಲ ಬಂದಾಗ ಮತ್ತೆ ಬಾ. ಅದಕ್ಕಾಗಿಯೇ ನಾನು ಕಾಯುತ್ತಿರುವೆ. ಆಗ ಮತ್ತೆ ಭೇಟಿಯಾಗೋಣ ಎಂದನು. ಯುಧಿಷ್ಠಿರನು ಭೀಷ್ಮನಿಗೆ ನಮಸ್ಕರಿಸಿ ಮೃದುವಾಗಿ ಬೀಳ್ಕೊಂಡನು. ಎಲ್ಲರೂ ಹಸ್ತಿನಾಪುರಕ್ಕೆ ಹಿಂತಿರುಗಿದರು. ಇದು ಮುಂದಿನ ಭಾಗದಲ್ಲಿ ಮುಂದುವರೆಯುತ್ತದೆ.